ಕಳೆದ ಕೆಲ ದಿನಗಳ ಹಿಂದಿನಿಂದ ಅಮೆರಿಕ ಸಂಯುಕ್ತ ಸಂಸ್ಥಾನದಾದ್ಯಂತ 1,000ಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ವೀಸಾಗಳು ಅಥವಾ ಕಾನೂನುಬದ್ಧ ನಿವಾಸ ಸ್ಥಾನಮಾನವನ್ನು ಹಠಾತ್ತನೆ ರದ್ದುಗೊಳಿಸಲಾಗಿದೆ. ಇದು ಭಯ ಮತ್ತು ಗೊಂದಲಕ್ಕೆ ಕಾರಣವಾಗಿದೆ. ಅನೇಕರು ಗಡೀಪಾರು ಆಗುವ ಅಪಾಯದಲ್ಲಿ ಸಿಲುಕಿದ್ದಾರೆ. ಅಸೋಸಿಯೇಟೆಡ್ ಪ್ರೆಸ್ನ ವರದಿಯ ಪ್ರಕಾರ ಹಾರ್ವರ್ಡ್, ಸ್ಟ್ಯಾನ್ಫೋರ್ಡ್, ಮಿಚಿಗನ್ ವಿಶ್ವವಿದ್ಯಾಲಯ ಮತ್ತು ಓಹಿಯೋ ಸ್ಟೇಟ್ ವಿಶ್ವವಿದ್ಯಾಲಯದಂತಹ ಉನ್ನತ ಮಟ್ಟದ ಸಂಸ್ಥೆಗಳು ಸೇರಿದಂತೆ 160 ಕಾಲೇಜುಗಳು ಮತ್ತು ವಿಶ್ವವಿದ್ಯಾಲಯಗಳಿಂದ ಕನಿಷ್ಠ 1024 ವಿದ್ಯಾರ್ಥಿಗಳು ಮಾರ್ಚ್ ಅಂತ್ಯದಿಂದ ತೊಂದರೆಗೊಳಗಾಗಿದ್ದಾರೆ. ರದ್ದುಗೊಳಿಸುವಿಕೆಯು ನೂರಾರು ವಿದ್ಯಾರ್ಥಿಗಳನ್ನು ಬಂಧನ ಮತ್ತು ಗಡೀಪಾರು ಮಾಡುವ ಅಪಾಯಕ್ಕೆ ಸಿಲುಕಿಸಿದೆ. ಕೆಲವರು ತಮ್ಮ ಅಧ್ಯಯನವನ್ನು ತ್ಯಜಿಸಿ ದೇಶವನ್ನು ತೊರೆಯುವಂತೆ ಮಾಡಿದೆ. ಹಲವಾರು ವಿದ್ಯಾರ್ಥಿಗಳು ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆ ವಿರುದ್ಧ ಮೊಕದ್ದಮೆ ಹೂಡಿದ್ದಾರೆ. ಸರ್ಕಾರವು ಅಮೆರಿಕದಲ್ಲಿ ಇರಲು ತಮ್ಮ ಅನುಮತಿಯನ್ನು ಹಠಾತ್ತನೆ ರದ್ದುಗೊಳಿಸಿದಾಗ ಡಿಎಚ್ಎಸ್ ತಮ್ಮ ಕಾನೂನು ಸ್ಥಾನಮಾನವನ್ನು ಕೊನೆಗಾಣಿಸಲು ಸಮರ್ಥನೆಯನ್ನು ಒದಗಿಸಲು ವಿಫಲವಾಗಿದೆ ಎಂದು ಅವರು ಹೇಳಿದರು. ಕೆಲವು ಸಂದರ್ಭಗಳಲ್ಲಿ ವೀಸಾ ರದ್ದತಿಗಳು ಹಳೆಯ ಸಂಚಾರ ಉಲ್ಲಂಘನೆಗಳಂತಹ ಸಣ್ಣ ಉಲ್ಲಂಘನೆಗಳಿಂದ ಉಂಟಾಗಿವೆ ಎಂದು ವರದಿಯಾಗಿದೆ. ಇತರರು ಯಾವುದೇ ಉಲ್ಲಂಘನೆಗಳ ಬಗ್ಗೆ ಅವರಿಗೆ ಎಂದಿಗೂ ತಿಳಿಸಲಾಗಿಲ್ಲ ಎಂದು ಹೇಳುತ್ತಾರೆ. ಈ ಮುಕ್ತಾಯಗಳ ಸಮಯ ಮತ್ತು ಏಕರೂಪತೆಯ ಡಿಎಚ್ಎಸ್ ವಿದ್ಯಾರ್ಥಿ ಕಾನೂನು ಸ್ಥಾನಮಾನವನ್ನು ಸಾಮೂಹಿಕವಾಗಿ ಮುಕ್ತಾಯಗೊಳಿಸುವ ರಾಷ್ಟ್ರವ್ಯಾಪಿ ನೀತಿಯನ್ನು ಅಳವಡಿಸಿಕೊಂಡಿದೆ. ಅದು ಲಿಖಿತವಾಗಿರಲಿ ಅಥವಾ ಇಲ್ಲದಿರಲಿ ಎಂಬುದರ ಬಗ್ಗೆ ಯಾವುದೇ ಸಂದೇಹವನ್ನು ಬಿಡುವುದಿಲ್ಲ ಎಂದು ಮಿಚಿಗನ್ನ ಎಸಿಎಲ್ಯುನ ವಕೀಲರು ವೇನ್ ಸ್ಟೇಟ್ ಯೂನಿವರ್ಸಿಟಿ ಮತ್ತು ಮಿಚಿಗನ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳ ಪರವಾಗಿ ಸಲ್ಲಿಸಿದ ಮೊಕದ್ದಮೆಯಲ್ಲಿ ಬರೆದಿದ್ದಾರೆ.